ನಮಸ್ತೆ ಎಲ್ಲರಿಗೂ. ಹಿಂದಿನ ವಿಡಿಯೋಗಳಲ್ಲಿ ಕನ್ನಡದ ಒಂದೊಂದೇ ಕಲಿಕಾ ಫಲಗಳನ್ನು ತೆಗೆದುಕೊಂಡು ಪ್ರತಿ ಕಲಿಕಾ ಫಲಗಳ ಮೇಲೆ ಯಾವ ರೀತಿಯಾಗಿ ಸರಳವಾದ ಚಟುವಟಿಕೆಗಳನ್ನು ಹಮ್ಮಿಕೊಳ್ತಾ ಹೋಗ್ಬೋದು ಅಂತ ನೋಡ್ತಾ ಇದ್ವಿ. ಈ ಒಂದು ವಿಡಿಯೋದಲ್ಲಿ ಮುಂದಿನ ಚಟುವಟಿಕೆಗಳ ಕುರಿತು ಒಂದಿಷ್ಟು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಬುನಾದಿ ಸಾಕ್ಷರತೆಗೆ ಸಂಬಂಧಿಸಿದಂತೆ ಏಳನೇ ಕಲಿಕಾ ಫಲ ಏನು ಹೇಳುತ್ತೆ? ವಯೋಮಾನಕ್ಕೆ ಸೂಕ್ತವಾದ ಆರರಿಂದ ಎಂಟು ವಾಕ್ಯಗಳ ಸರಳ ಪದಗಳೊಂದಿಗಿನ ಪರಿಚಿತವಲ್ಲದ ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಓದುವರು. ಕೂಡ ಓದಿಸೋ ಚಟುವಟಿಕೆ ಆಗಿದೆ. ಈ ಒಂದು ಚಟುವಟಿಕೆಯನ್ನು ನಾವು ಸಕ್ಸಸ್ಫುಲ್ಲಾಗಿ ಹಮ್ಮಿಕೋಬೇಕು ಅಂದರೆ ಮಗುಗೆ ಅಕ್ಷರ ಜ್ಞಾನ ಇರಬೇಕು. ಅದೇ ರೀತಿಯಾಗಿ ಒತ್ತಕ್ಷರಗಳನ್ನು ಕಂಡುಹಿಡಿದಿರ್ಬೋದು, ಗಣಿತದ ಜ್ಞಾನ ತುಂಬ ಚೆನ್ನಾಗಿರಬೇಕು. ಈ ಒಂದು ಕಲಿಕಾಫಲದ ಅಡಿಯಲ್ಲಿ ಯಾವ ರೀತಿಯಾಗಿ ಸರಳವಾದ ಚಟುವಟಿಕೆಗಳನ್ನು ಹಮ್ಮಿಕೋಬಹುದು? ಮೊದಲನೇದಾಗಿ ಚಿತ್ರ ಸಹಿತ ಕಥೆ ಪುಸ್ತಕಗಳನ್ನು ಓದಲು ಪ್ರೇರೇಪಿಸುವುದು. ನಾವು ಆದಷ್ಟು ಒಂದು ಸಣ್ಣ ಹಂತದ ಮಕ್ಕಳಿಗೆ ಚಿತ್ರ ಇರುವಂತಹ ಪುಸ್ತಕಗಳನ್ನ ಕೊಟ್ಟರೆ ಅವರು ಆ ಚಿತ್ರ ಇದೆ ಅನ್ನೋ ಕಾರಣಕ್ಕಾದರೂ ಅವರು ಓದೋದಕ್ಕೆ ಇಂಟ್ರೆಸ್ಟ್ ತೋರಿಸ್ತಾರೆ. ಅದೇ ರೀತಿಯಾಗಿ ಫ್ಲ್ಯಾಶ್ ಕಾರ್ಡ್ಸ್ ತೋರಿಸುವ ಮೂಲಕ ಗಟ್ಟಿಯಾಗಿ ಓದಿಸುವ ಚಟುವಟಿಕೆ ಮಾಡಿಸುವುದು. ಇಲ್ಲಿ ಒಬ್ಬರನ್ನೇ ನಿಂತ್ಕೊಂಡು ಓದಿಸು ಅನ್ನೋದಕ್ಕಿಂತ ಗುಂಪಿನಲ್ಲಿ ಕೂಡ ಈ ಒಂದು ಆ್ಯಕ್ಟಿವಿಟಿನ ಹಮ್ಮಿಕೋಬಹುದು. ಅದೇ ರೀತಿಯಾಗಿ ಓದುವ ಅಭಿಯಾನದ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದು. ಇವಾಗ ಏನು ಬರ್ತಾ ಇದೆ, ನಾಲ್ಕು ಮತ್ತು ಐದನೇ ತರಗತಿಗೆ ಓದು ಕರ್ನಾಟಕ ಬರ್ತಾ ಇದೆ. ಆ ಒಂದು ಅಭಿಯಾನದ ಚಟುವಟಿಕೆಗಳನ್ನ ನಾವು F L N ಮಕ್ಕಳಲ್ಲಿ ಹಮ್ಮಿಕೋಬಹುದು. ಅದೇ ರೀತಿಯಾಗಿ ಭಾಷಾ ನಿಯಮಗಳನ್ನು ಅನುಸರಿಸಿ ಓದುವ ರೀತಿ ತಿಳಿಸಿಕೊಟ್ಟು ಅಭ್ಯಾಸ ಮಾಡಿಸುವುದು. ಓದುವುದನ್ನು ರೆಕಾರ್ಡ್ ಮಾಡಿ ಆಲಿಸಿ ಅಥವಾ ವೀಕ್ಷಿಸಿ ಓದುವುದನ್ನು ಉತ್ತಮಪಡಿಸಿಕೊಳ್ಳುವುದು. ಈ ರೀತಿಯಾಗಿ ನಾವು ಏಳನೇ ಒಂದು ಕಲಿಕಾ ಫಲ ಏನಿದೆ ರೀಡಿಂಗಿಗೆ ಸಂಬಂಧಪಟ್ಟಿದ್ದು, ಇದರ ಒಂದು ಆಧಾರದ ಅಡಿಯಲ್ಲಿ ಸರಳವಾದ ಚಟುವಟಿಕೆಗಳನ್ನು ಹಮ್ಮಿಕೊಳ್ತಾ ಹೋಗ್ಬೋದು. ಮುಂದೆ ಬರುವಂತಹ ಎಂಟು ಮತ್ತು ಒಂಬತ್ತನೇ ಕಲಿಕಾ ಫಲ ಬರವಣಿಗೆಗೆ ಸಂಬಂಧಿಸಿದ್ದು. ಮಕ್ಕಳು ಚೆನ್ನಾಗಿ ಬರಿಬೇಕು ಅಂದರೆ ಅವರಿಗೆ ಅಕ್ಷರ ಜ್ಞಾನ, ಕಾಗುಣಿತದ ಜ್ಞಾನ, ಒತ್ತಕ್ಷರದ ಜ್ಞಾನ ಅದು ತುಂಬ ಚೆನ್ನಾಗಿರಬೇಕು. ಹಾಗಾಗಿ ನಾವು ಈ ಒಂದು ಕಲಿಕಾ ಫಲಕ್ಕೆ ಬರೋಕ್ಕಿಂತ ಮುಂಚೆ ಅವರಿಗೆ ಅಕ್ಷರ ಜ್ಞಾನ ಎಷ್ಟಿದೆ, ಅಕ್ಷರಗಳನ್ನು ಇವರು ಬರೀತಾರಾ ಓದ್ತಾರಾ ಅನ್ನೋದನ್ನು ತಿಳ್ಕೊಂಡು ನಾವು ರೈಟಿಂಗ್ ಒಂದು ಕಲಿಕಾ ಫಲಕ್ಕೆ ಅವರಿಗೆ ದಿನ ಅಕ್ಷರಗಳನ್ನು ಬರೀಲಿಕ್ಕೆ, ಸಣ್ಣ ಸಣ್ಣ ಪದಗಳನ್ನು ಬರೀಲಿಕ್ಕೆ, ಕಾಗುಣಿತವನ್ನು ಬರೀಲಿಕ್ಕೆ ಹೇಳಿಕೊಟ್ಟು ಆಮೇಲೆ ಈ ಒಂದು ಕಲಿಕಾ ಫಲಕ್ಕೆ ಬರೋದು ಸೂಕ್ತ ಅಂತ ನನ್ನ ಒಂದು ಅನಿಸಿಕೆ. ಈ ಒಂದು ಎಂಟನೇ ಕಲಿಕಾ ಫಲ ಏನು ಹೇಳುತ್ತೆ, ರೈಟಿಂಗ್ಗೆ ಸಂಬಂಧಿಸಿದ್ದು. ಅವರ ತಿಳುವಳಿಕೆ ಮತ್ತು ಭಾವಗಳನ್ನು ವ್ಯಕ್ತಪಡಿಸಲು ಸರಿಯಾದ ಸಣ್ಣ ಅಥವಾ ಸರಳ ವಾಕ್ಯಗಳನ್ನು ರಚಿಸುವರು. ಈ ಒಂದು ಕಲಿಕಾ ಫಲದ ಅಡಿಯಲ್ಲಿ ಯಾವ ರೀತಿಯಾಗಿ ಸರಳವಾದ ಚಟುವಟಿಕೆಗಳನ್ನು ಹಮ್ಮಿಕೋಬಹುದು ನೋಡೋಣ. ಮೊದಲನೇದಾಗಿ ಚಿತ್ರವನ್ನು ನೋಡಿ ಊಹಿಸಿ ಬರೆಯಲು ತಿಳಿಸುವುದು. ಯಾವುದಾದ್ರೂ ಒಂದು ಚಿತ್ರ ಕೊಟ್ಟು, ಅದು ಪುಸ್ತಕದಲ್ಲಿ ಇದ್ದಿದ್ದಾಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಕತೆ ಪುಸ್ತಕದಲ್ಲಿರೋ ಚಿತ್ರವನ್ನೇ ಇರ್ಬೋದು, ಅದನ್ನು ಕೊಟ್ಟು ನಿನಗೇನು ಅನಿಸುತ್ತೆ ಒಂದು ವಾಕ್ಯದಲ್ಲೇ ಬರೀಲಿ ಅಥವಾ ಒಂದು ಪದದಲ್ಲೇ ಬರೀಲಿ ಅವನು ಫಸ್ಟು, ಆಮೇಲೆ ಅಕ್ಷರದಿಂದ ಪದ, ಪದದಿಂದ ವಾಕ್ಯಕ್ಕೆ ಹೋಗೋಣ. ಎರಡನೇದು ವಾಕ್ಯ ಪೂರ್ಣಗೊಳಿಸುವ ಆಟವನ್ನು ಆಡಿಸುವುದು.
ಕಾರ್ಡ್ಗಳನ್ನು ಬಳಸಿಕೊಂಡು ಸರಳ ವಾಕ್ಯ ರಚನೆಯ ಮಾದರಿಗಳ ಬಳಕೆ. ಅದೇ ರೀತಿಯಾಗಿ ಮಗುವಿಗೆ ತಿಳಿದಿರುವ ಸಣ್ಣ ಕಥೆಯನ್ನು ಬರೆಯಲು ಹೇಳುವುದು. ಶಾಲೆಯಲ್ಲಿ ನಡೆದ ಕಾರ್ಯಕ್ರಮ, ಆಚರಣೆಗಳ ಬಗ್ಗೆ ಬರೆಯಲು ತಿಳಿಸುವುದು. ಒಂದು ಚಿತ್ರ ಅಥವಾ ಸನ್ನಿವೇಶ ನೀಡಿ ಅದರ ಬಗ್ಗೆ ಮಗು ತನ್ನ ಅಭಿಪ್ರಾಯವನ್ನು ನಾಲ್ಕರಿಂದ ಐದು ವಾಕ್ಯಗಳಲ್ಲಿ ಬರೆಯಲು ತಿಳಿಸುವುದು. ಮಕ್ಕಳಿಗೆ ಬರೆಯೋಕ್ಕೆ ಬರುತ್ತೆ ಅಂತಾದರೆ ಈ ಎಲ್ಲ ಆ್ಯಕ್ಟಿವಿಟಿಗಳನ್ನು ಅವರು ಮಾಡ್ತಾರೆ. ಅವರಿಗೆ ಅಕ್ಷರಗಳನ್ನು ಬರೆಯೋಕ್ಕೆ ಬರ್ತಿಲ್ಲ ಅಂತ ಆ ಹಂತದಲ್ಲಿದ್ದರೆ ನಾವು ಡೈರೆಕ್ಟಾಗಿ ರೈಟಿಂಗ್ ಒಂದು ಕಲಿಕಾ ಫಲಕ್ಕೆ ಬರೋದು ತುಂಬ ಕಷ್ಟ. ಅವರಿಗೆ ಕಾಗುಣಿತವನ್ನು ಬರೆಸಿ, ಅಕ್ಷರಗಳನ್ನು ಬರೆಸಿ, ಅಲ್ಲಿ ಅವರಿಗೆ ಓದೋದನ್ನು ಹೇಳಿಕೊಟ್ಟು ಆಮೇಲೆ ನಾವು ಈ ಒಂದು ಕಲಿಕಾ ಫಲಕ್ಕೆ ಬರಬೇಕಾಗುತ್ತೆ. ಸಾಕ್ಷರತೆಗೆ ಸಂಬಂಧಿಸಿದಂತೆ ಕೊನೆಯ ಒಂದು ಕಲಿಕಾ ಫಲ ಒಂಬತ್ತನೇದು, ಇದು ಸ್ಪಷ್ಟ ಬರವಣಿಗೆಯೊಂದಿಗೆ ನಾಲ್ಕರಿಂದ ಐದು ಸಣ್ಣ ವಾಕ್ಯಗಳನ್ನು ಬರೆಯುವರು. ಈಗ ಮಗು ಸ್ಪಷ್ಟ ಬರವಣಿಗೆ ಹಂತಕ್ಕೆ ಬರಬೇಕು ಅಂದರೆ ಕನಿಷ್ಠ ಹಂತದ ಮಗು ಇರಲಿ ಅಥವಾ ಪ್ರಾಥಮಿಕ ಹಂತದ ಮಗು ಇರಲಿ, ನನ್ನ ಒಂದು ಅನಿಸಿಕೆಯ ಪ್ರಕಾರ ಅವರು ಟೈಮ್ ತಗೊಳ್ತಾರೆ. ಅವರಿಗೆ ಅಕ್ಷರವನ್ನು ಗುರುತಿಸೋದೇ ಕಷ್ಟ ಆಗ್ತಾ ಇರುತ್ತೆ. ಹಾಗಾಗಿ ಅವರು ಸ್ಪಷ್ಟತೆಯೊಂದಿಗೆ ಆರರಿಂದ ಎಂಟು ವಾಕ್ಯಗಳನ್ನು ಅಥವಾ ನಾಲ್ಕರಿಂದ ಐದು ವಾಕ್ಯಗಳನ್ನು ಬರಿಬೇಕು ಅಂದರೆ ಅವರು ಸ್ವಲ್ಪ ಟೈಮ್ ತಗೋಬಹುದು. ನಾವು ತಾಳ್ಮೆಯಿಂದ ಅವರಿಗೆ ಅಪ ಅಕ್ಷರಗಳನ್ನು, ಪದಗಳನ್ನು ಹೇಳಿಕೊಟ್ಟು ನಂತರ ಈ ಒಂದು ಕಲಿಕಾ ಫಲಕ್ಕೆ ಬರೋಣ. ಈ ಒಂದು ಕಲಿಕಾ ಫಲದ ಅಡಿಯಲ್ಲಿ ಯಾವ ರೀತಿಯಾಗಿ ಸರಳ ಚಟುವಟಿಕೆಗಳನ್ನು ಮಾಡ್ಕೋಬಹುದು? ತಮ್ಮ ಮನೆ, ಪರಿಚಿತ ಸನ್ನಿವೇಶಗಳ ಕುರಿತು ನಾಲ್ಕು ವಾಕ್ಯಗಳನ್ನು ಬರೆಯಲು ತಿಳಿಸುವುದು. ಅದೇ ರೀತಿಯಾಗಿ ಮಗು ತನ್ನ ಅನುಭವದ ಮಾತುಗಳನ್ನು ವಾಕ್ಯ ರೂಪದಲ್ಲಿ ಬರೆಯಲು ಹೇಳುವುದು. ಇವಾಗ ನಮ್ಮ ಮಕ್ಕಳು ಏನಾದರೂ ಬಗ್ಗೆ ಮಾತಾಡೋ ಅಂದರೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅದೇ ಬರೀರಿ ಅಂತ ಹೇಳಿದಾಗ ಸ್ವಲ್ಪ ಕಷ್ಟಪಡ್ತಾರೆ. ಆಗ ನಾವು ಅವರಿಗೆ ಅಕ್ಷರಗಳ ಜ್ಞಾನವನ್ನು ಹೇಳಿಕೊಟ್ಟು, ಕಾಗುಣಿತದ ಜ್ಞಾನವನ್ನು ಹೇಳಿಕೊಟ್ಟು ಈ ಒಂದು ಚಟುವಟಿಕೆಯನ್ನು ಮಾಡಿಸಿದ್ರೆ ಅವರು ಕೂಡ ಇಂಟ್ರೆಸ್ಟಿಂದ ಮಾಡ್ತಾರೆ. ಮಗು ಓದಿರುವ ಕಥೆಯನ್ನು ಬರೆಯಲು ತಿಳಿಸುವುದು. ಚಿತ್ರಗಳನ್ನು ಕೊಟ್ಟು ಆ ಚಿತ್ರಕ್ಕೆ ನಾಲ್ಕರಿಂದ ಐದು ಸಣ್ಣ ಸಣ್ಣ ವಾಕ್ಯಗಳನ್ನು ಬರೆಯಲು ಹೇಳುವುದು. ಈ ರೀತಿಯಾಗಿ ನಾವು ಈ ಒಂದು ಬರೆಯುವ ಒಂದು ಕಲಿಕಾ ಫಲ ಏನಿದೆ, ಈ ಒಂದು ಕಲಿಕಾ ಫಲವನ್ನು ಸಣ್ಣ ಸಣ್ಣ ಚಟುವಟಿಕೆಗಳ ಮೂಲಕ ಹಮ್ಮಿಕೋಬೋದು. ಈ ಬರೆಯೋ ಕಲಿಕಾ ಫಲ ಸಕ್ಸಸ್ ಆಗಿ ಈ ಚಟುವಟಿಕೆಗಳೆಲ್ಲ ನಾವು ತರಗತಿಯಲ್ಲಿ ಅನುಷ್ಠಾನ ಮಾಡಬೇಕು ಅಂತಾದರೆ ಅವರು ದಿನಾ ಕಾಗುಣಿತ ಬರೆದು, ಅಕ್ಷರಗಳನ್ನು ಬರೆದು ಅದೆಲ್ಲ ಪ್ರಾಕ್ಟೀಸ್ ಮಾಡಿ ನಂತರ ಈ ಒಂದು ಕಲಿಕಾ ಫಲಕ್ಕೆ ಬಂದರೆ ನಾವು ಕೂಡ ಈ ಒಂದು ಚಟುವಟಿಕೆಗಳನ್ನು ಯಶಸ್ವಿಯಾಗಿ ಹಮ್ಮಿಕೋಬಹುದು ಅನ್ನೋದು ನನ್ನ ಅಭಿಪ್ರಾಯ.
ಈ ರೀತಿಯಾಗಿ ಬುನಾದಿ ಸಾಕ್ಷರತೆಗೆ ಸಂಬಂಧಿಸಿದಂಥ ಕಲಿಕಾ ಫಲದ ಅಡಿಯಲ್ಲಿ ಯಾವ ರೀತಿಯಾಗಿ ಸರಳವಾದ ಚಟುವಟಿಕೆಗಳನ್ನು ಹಮ್ಮಿಕೊಳ್ಬೋದು ಅಂತ ನನ್ನ ಒಂದು ಅಭಿಪ್ರಾಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. F L ಎನ್ಗೆ ಸಂಬಂಧಿಸಿದಂತೆ ಇನ್ನಷ್ಟು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ಖಂಡಿತ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching.